ಮಾಜಿ ಸೈನಿಕರ ಸಂಘದ ಸ್ವಂತ ಕಟ್ಟಡ ನಿರ್ಮಿಸಲು ಮಡಿಕೇರಿಯಲ್ಲಿ ಜಾಗ ನೀಡುವಂತೆ ಕಳೆದ 20 ವರ್ಷಗಳಿಂದಲೂ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಬಂದಿದ್ರು. ಇದುವರೆಗೂ ಯಾವುದೇ ಸರ್ಕಾರ ಬಂದರೂ ಮಾಜಿ ಸೈನಿಕರಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಮೇಜರ್ ಜನರಲ್ ಬಾಚಿಮಂಡ ಕಾರ್ಯಪ್ಪ ಹೇಳಿದ್ದಾರೆ. ವಿರಾಜಪೇಟೆ ಮಾಜಿ ಸೈನಿಕರ ಸಂಘದ ಕಟ್ಟಡದ ಮೂರನೇ ಅಂತಸ್ತಿನ ಮಳಿಗೆ ಉದ್ಘಾಟನೆ ಹಾಗೂ ಲಿಫ್ಟ್ ಸೌಲಭ್ಯಕ್ಕೆ ಚಾಲನೆ ನೀಡಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಾಚಿಮಂಡ ಕಾರ್ಯಪ್ಪ, ಸೈನಿಕರು ಕರ್ತವ್ಯದಲ್ಲಿ ದೇಶ ಕಾಯುವಾಗ ಎಷ್ಟೆಲ್ಲ ಕಷ್ಟಪಡಬೇಕಾಗಿದೆ. ನಂತರ ನಿವೃತ್ತರಾದ ಬಳಿಕ ಮಾಜಿ ಸೈನಿಕರನ್ನ ನಿರ್ಲಕ್ಷ್ಯ ಮಾಡುವುದು ಸರಿಯಲ್ಲ. ಮಾಜಿ ಸೈನಿಕರಿಗೆ ಸಿಗುವಂಥ ಸರ್ಕಾರದ ಎಲ್ಲ ಸೌಲಭ್ಯಗಳು ದೊರಕುವಂತಾಗಬೇಕು. ವಿರಾಜಪೇಟೆಗೆ ಕೇರಳ ರಾಜ್ಯ ಹತ್ತಿರ ಇರೋದ್ರಿಂದ ಕೇರಳದಿಂದ ಹಲವರು ಮಾಜಿ ಸೈನಿಕರು ವಿರಾಜಪೇಟೆ ಕ್ಯಾಂಟೀನ್ನಲ್ಲಿ ಮದ್ಯವನ್ನ ಪಡ್ಕೊಳ್ತಾರೆ. ಇದರಿಂದ ವಿರಾಜಪೇಟೆ ಈ ವ್ಯಾಪ್ತಿಯಲ್ಲಿರುವ ಕೆಲವರಿಗೆ ಮದ್ಯ ಸಿಗುವುದೇ ಇಲ್ಲ. ಈ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕೆಂದರು. ವಿರಾಜಪೇಟೆ ಡಿಎಚ್ಎಸ್ ಸಂಸ್ಥೆಯ ದುದ್ಯಂಡ ಸೂಫಿ ಹಾಜಿ ಅವರು ಅತಿಥಿಯಾಗಿ ಆಗಮಿಸಿ ಲಿಫ್ಟ್ಗೆ ಚಾಲನೆ ನೀಡಿ ನಂತರ ಮಾತನಾಡಿದರು. ಮಾಜಿ ಸೈನಿಕರ ಸಹಕಾರ ಸಂಘದ ಅಧ್ಯಕ್ಷರಾದ Chappanda Harish Uthaiah, Madikeri senior canteen manager Kaverappa, ಸೈನಿಕರ ಸಂಘದ ಮಾಜಿ ಉಪಾಧ್ಯಕ್ಷ ಬಿಎಸ್ ಚಂದ್ರಶೇಖರ್, ಕಾರ್ಯದರ್ಶಿ ಪುಗ್ಗೇರ ನಂದ, ಖಜಾಂಚಿ ತೋರೇರ ರಾಜ, ಪಟ್ರಪಂಡ ರಮೇಶ್ ಕರ್ಮಯ್ಯ, ಬಾಳೆಕುಟ್ಟಿರ ದಿನಿ ಬೋಪಯ್ಯ, ಕಬ್ಬಚ್ಚಿರ ಬೋಪಂಡ ರತ್ನ, ಎಕೆ ಸಲಾಂ ಕಡಂಗ, ಅಣ್ಣಳಮಾಡ ಸುಬ್ಬಯ್ಯ, ಕ್ಯಾಂಟೀನ್ ವ್ಯವಸ್ಥಾಪಕ ಡಾಲಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಹಾಂ ಸರ್.
നല്ല ಲಾಭ ಕಿಟ್ಟಡು.
ಅಪ್ಪು ಸರ್.
ಈ ಬಿಲ್ಡಿಂಗ್ ಉಳ್ಳ ಹಿಂಗೆಲ್ಲ ಪ್ರೆಸಿಡೆಂಟ್, ಡೈರೆಕ್ಟರ್.
ಓಕೆ ಓಕೆ.
ಎಸ್.
Sir, okay start.
ಶುಭಗಳಿಗೆ ಶುಭ ದಿವಸದಲ್ಲಿ ನಮ್ಮ CSD canteen 19 ಲಕ್ಷದ ವೆಚ್ಚದಲ್ಲಿ, ಅಂದಾಜು 19 ಲಕ್ಷ ವೆಚ್ಚದಲ್ಲಿ ನಾವು ನಿರ್ಮಿಸಿದ್ದೀವಿ. ಇಲ್ಲಿ ನೆರೆದಂಥ ಮತ್ತು ನಮ್ಮ ಸಂಘದ ಸದಸ್ಯರ ಧನ ಸಹಾಯದಿಂದ ಮತ್ತು ನಾಗರಿಕರ ಧನ ಸಹಾಯದಿಂದ ಈ ವೇದಿಕೆ, ಲಿಫ್ಟ್ ಎಲ್ಲವನ್ನು ಮಾಡಿದ್ವಿ. ಇದಕ್ಕೆ ಇದನ್ನು ಇವತ್ತನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಂಥ ಮೇಜರ್ ಜನರಲ್ ಕಾರ್ಯಪ್ಪನವರಿಗೆ ನಮ್ಮ ಸಭೆಯ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ.
ನಮ್ಮ ವೀರನಾರಿ ಮತ್ತು ಸ್ಟಾಫ್, ಲೇಡೀಸ್, ಡೈರೆಕ್ಟರ್ಸ್, ಇವರಿಗೆಲ್ಲ ನಿಮಗೆಲ್ಲ ಹಾರ್ದಿಕ ಸ್ವಾಗತ ನನ್ನ ಪರವಾಗಿ. ಮತ್ತು ಇದು ಬಹುತೇ ಒಂದು ದೊಡ್ಡ ಕೆಲಸವನ್ನು ಮಾಡಿದ ನಮ್ಮ ಸಪ್ಪಂಡ ಹರೀಶ್ ಅವರ ಡೈರೆಕ್ಟರ್ಸ್, ಉಪಾಧ್ಯಕ್ಷ, ಡೈರೆಕ್ಟರ್ಸ್ ಎಲ್ಲರೂ ಸೇರಿ ಮತ್ತು ಅದಕ್ಕೆ ಕೊಟ್ಟ ದಾನಿಗಳು ಇವರೆಲ್ಲ ಬಂದು ಈ ಕೆಲಸ ಕಾರ್ಯ ಮಾಡಿದ್ದಕ್ಕೆ ಅದೊಂದು ಅಮೂಲ್ಯ ಅಮೂಲ್ಯವಾದ ಕೆಲಸ ಅಂತ ಹೇಳ್ಬೋದು. ಇದು ಯಾವ ರೀತಿಯಲ್ಲಿ ಈ ಕ್ಯಾಂಟೀನು ಮುಂದೆ ಬರ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ, ಅದನ್ನು ನಾನು ಇವತ್ತು ಸ್ವಲ್ಪ ಹೇಳಲು ಈ ಇಚ್ಛೆ ಪಡ್ತೇನೆ. ಬೇರೆ ಯಾವ ಆಗ ಸಂಘದಲ್ಲಿಯೂ ನಾನು ಅಲ್ಲಿದ್ದೇನೆ ಮಡಿಕೇರಿ 25 ವರ್ಷ ಆಯಿತು. ಈಗ ಎಲ್ಲ ಸಂಘ ನೋಡಿಕೊಂಡು ಆ ಸಂಘದಲ್ಲಿ ಯಾರೂ ಈ ಥರದ ಒಂದು ಇಂಟ್ರೆಸ್ಟ್ ತಗೊಂಡು ಒಂದು ಕ್ಯಾಂಟೀನನ್ನು ಈ ರೀತಿ ಬೆಳವಣಿಗೆ ಮಾಡಿದ್ದು ಇದು ಇವರಿಗೆಲ್ಲ ಡೈರೆಕ್ಟರ್ ಮತ್ತು ಪ್ರೆಸಿಡೆಂಟ್, ಪಾಸ್ಟ್ ಪ್ರೆಸಿಡೆಂಟ್ ಇವರು ಗಣೇಶ್ ಅವರಿದ್ರು, ಅವರು ಇವರಿಗೆಲ್ಲ ನಮ್ಮ ಪರವಾಗಿ ಮತ್ತು ಅದು ಅಭಿನಂದನೆ ಮಾಡಲು ನಾನು ಬಯಸ್ತೇನೆ. ಇದು ಇವರು ಇಲ್ಲಿ ವಿರಾಜಪೇಟೆಯಲ್ಲಿ ನಾವು ಮಡಿಕೇರಿಯಲ್ಲಿ ಒಂದು 20 ಸೆಂಟ್ ಜಾಗ ಒಂದಷ್ಟು ನಮಗೆ ಕೊಡಿ, ಮಂಜೂರು ಮಾಡಿ, ECHS ಮತ್ತು ಈ ಕ್ಯಾಂಟೀನ್ಗೆ ಮಾಡಿ ಅಂತೇಳಿ ನಮಗೆ ಒದ್ದಾಡಿ ಒದ್ದಾಡಿ ಸಾಕಾಯ್ತು. ಇವತ್ತಿಗೂ ಆ ಒಂದು 20 ಸೆಂಟು ಕೊಡಲಿಕ್ಕೆ ಯೋಗ್ಯತೆ ನಮ್ಮ ಸರ್ಕಾರಕ್ಕೆ ಇಲ್ಲ. ಅದೇ ಯಾವುದೇ ಗೌರ್ಮೆಂಟ್ ಆಗಲಿ, ಕಾಂಗ್ರೆಸ್ಸೋ BJP, ಅವರು ಇವತ್ತಿಗೂ ಒಂದು ಅವ್ರ ಮೇಲೆ ನಮ್ಮ ಮೇಲೆ ಒಂದು ಕನಿಕರ ಅಂತ ಹೇಳೋದು ಇಲ್ಲ ಅವರಿಗೆ. ಅವರಿಗೆ ಎಕ್ಸ್ ಸರ್ವಿಸ್ ಕಂಡ್ರೆ ಆಗೋದಿಲ್ಲ ಅಂತ ಕಾಣುತ್ತೆ ನನಗೆ. ಹಾಗೆ ಆಗುತ್ತೆ. They are anti veterans. I openly say they are anti veterans. They don't want to help us. They want to put us in trouble always. That is my experience last 25 years, except two DCs.